ದಾಖಲಿಸಿದಾಗ ಅವರಿಗೆ ಆದೇಶ ಮಾಡುತ್ತೆ. ಈ ಹೇಬಿಯಸ್ ಕಾರ್ಪಸ್ ಅರ್ಜಿಯ ಮೂಲಕ ನಾವು ನ್ಯಾಯವನ್ನು ಪಡ್ಕೋಬಹುದು within twenty four hours to have a body ಅನ್ನುವಂಥ ಹೇಬಿಯಸ್ ಕಾರ್ಪಸ್. ಅದೇ ರೀತಿ ಮುಂದೆ ನಾವು ಆಮ್, ಏನ್ ಮ್ಯಾಂಡಮಸ್ ಅಂತ ಅಂದ್ರೆ ಒಬ್ಬ ಅಧಿಕಾರಿ ತನ್ನ ಕೆಲಸವನ್ನು ಮಾಡಲು ನಿರ್ಲಕ್ಷಿಸಿದಾಗ ಯಾವ ಸಂದರ್ಭದಲ್ಲಿ ಅಂದ್ರೆ ಒಂದು ಎಕ್ಸಾಂಪಲ್ ಕೊಡ್ತೀನಿ ನಾನು. ಒಬ್ಬ ಎ ಸಿ ಅಥವಾ ಡಿ ಸಿ ಅಥವಾ ಒಬ್ಬ ತಹಶೀಲ್ದಾರ್ ಅವರು ಕಾನೂನು ಆದೇಶ ಮಾಡಿರುತ್ತೆ, ಯಾವುದೋ ಒಂದು ಕೋರ್ಟ್ ಸಿವಿಲ್ ಮ್ಯಾಟರ್ ಆದೇಶ ಆಗಿರುತ್ತೆ.
ಅಲ್ಲೇ ಬೆಳೆದಿದ್ದು. ಆ ಜಾಗದಲ್ಲಿ ಇದ್ದ ವಾತಾವರಣ ಭಾರಿ ಕೆಟ್ಟದಾಗಿತ್ತು. ಜನ ಅಲ್ಲಿ ಬಂದು ಹೋಗಲಿಕ್ಕೂ ಕೂಡ ಅಸಹ್ಯ ಪಡ್ತಾ ಇದ್ರು. ಅಂತ ಒಂದು ಕಾಲಘಟ್ಟದಲ್ಲಿ ನಾನು ಅಂಬೇಡ್ಕರ್ ಸೇವಾ ಸಂಘ ಅಂತ ಹೇಳಿ ಕಟ್ಟಿ ಅಲ್ಲಿ ನನ್ನಿಂದ ಸಾಧ್ಯವಾದಷ್ಟು ಬದಲಾವಣೆ.
ಏನೇನು ಇದೆ ಸೌಲಭ್ಯ ಅದೆಲ್ಲ ಕೊಡ್ಸಿದ್ದೀನಿ. ಬಟ್ ಆದರೂ ಇದು ಕಮ್ಮಿನೇ ಐತಿ. ಯಾಕಂತ ಹೇಳಿದ್ರೆ ಈಗ ಸುಪ್ರೀಂ ಕೋರ್ಟೇ ತ್ರೀ ಸೆವೆಂಟಿ ಒಪ್ಕೊಂಡಿದ್ದಾರೆ, ಇವರು ಅಪರಾಧ ಮಾಡ್ತಾ ಇಲ್ಲ, ಇವರು ಇವರು ನಮ್ಮ ಹಂಗೇನೆ ಸಮಾಜದಲ್ಲಿ ಇರ್ಬೇಕಂತ ಹೇಳಿ ನಾವು ಇದು ಮಾಡ್ತಾ ಇದ್ದೀನಿ. ಬಟ್ ಅವ್ರನ್ನ ಯಾರನ್ನೂ ಜಾಸ್ತಿ ಸೇರಿಸ್ಕೊಳ್ಳಲ್ಲ ಮತ್ತು ಅವ್ರಿಗೆ ಭಾಳ ದೂರ ಇಟ್ಟಿದ್ದಾರೆ. ಆ ರೀತಿ.
The global human rights ಫೋರಮ್ನ ಅಧ್ಯಕ್ಷರಾದ ಶ್ರೀನಿವಾಸ್ ಅವರೇ ಮತ್ತು ವೇದಿಕೆಯ ಎಲ್ಲ ಗಣ್ಯರೇ, ಆ, ಕವಿ ಒಂದ್ ಕಡೆ ಹೇಳ್ತಾರೆ, ಹುಲ್ಲಾಗು ಬೆಟ್ಟದಳು ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆ ವಿಧಿಸುವಿಯೇ, ಕಲ್ಲು ಸಕ್ಕರೆಯಾಗು ದೀನ ದುರ್ಬಲರಂಗೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತ. ನೋಡಿ, ಸಮಾನ ಮನಸ್ಕರೆಲ್ಲ ನೀವು ಸೇರಿ ಈ ಒಂದು ಸಂಸ್ಥೆ ಅಡಿನಲ್ಲಿ ಇಂಥ ಒಂದು ಹ್ಯೂಮನ್ ರೈಟ್ಸ್ ಬಗ್ಗೆ ಜನಜಾಗೃತಿ ಮೂಡಿಸಿ ಅವರಿಗೆ ನ್ಯಾಯ ಕೊಡುವಂತ ಒಂದು ಶಕ್ತಿಯಾಗಿ ರೂಪುಗೊಂಡಂತ ಈ ಸಂಸ್ಥೆ ನಿಜವಾಗ್ಲೂ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಯಶಸ್ಸು ಗಳಿಸಲಿ. ಇನ್ನೂ ಹೆಚ್ಚಿನ ಸಮಾನ ಮನಸ್ಕರು ಬಂದು ಇಂತಹ ನೊಂದವರ ಒಂದು ಬದುಕನ್ನ ಹಸನಗೊಳಿಸಲಿಕ್ಕೆ ಎಲ್ಲರೂ ಆದಷ್ಟು ಕೈ ಜೋಡಿಸೋಣ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಖುಷಿ ಆಗ್ತದೆ. ಯಾಕಂದ್ರೆ ಇಂಥ ಒಂದು ಏನೊಂದು ಯಾವುದೇ ಒಂದು ಕೆಲಸ ಮಾಡಲಿ, ಈ ಒಂದು ಟೀಮ್ ಇದೆಯಲ್ಲ, ಛಲ ಬಿಡದೆ ಮಾಡ್ತದೆ. ನಾನು ಅವರ ಜೊತೆ ತುಂಬಾ ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಒಂದು ಅವರದೊಂದು ಮಾರ್ಗದರ್ಶನ, ಇಂಥ ಒಂದು ಕೆಲಸ ಆಗ್ಬೇಕಾದ್ರೆ ಪರ್ಫೆಕ್ಟ್ ಈ ಕೆಲಸ ಖಂಡಿತ ಹಾಗೆ ಆಗ್ತದೆ. ಖಂಡಿತ ನೀವೇನೊಂದು ಉದ್ದೇಶದಿಂದ ಈ ಕಾರ್ಯ ಈ- ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಾ, ಖಂಡಿತ ಇದು ಸಕ್ಸಸ್ ಆಗಲಿ. ನಾವು ನಿಮ್ ಜೊತೆಗೆ ಯಾವಾಗಲೂ ಇರ್ತೀವಿ, ಯಾವಾಗಲೂ ಕಾಲ್ ಫೋನ್ ಮಾಡಿದ್ರೆ ನಾನು ನಿಮ್ ಜೊತೆಗೆ ಇರ್ತೀವಿ ಅಂತ ಎರಡು ಮಾತು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ನಾನೊಬ್ಬ ಪುಟ್ಟ ಕಲಾವಿದ. ಶಿವಮೊಗ್ಗದಿಂದ ಹೋಗಿ ಬೆಂಗಳೂರಿನಲ್ಲಿ ಬೆಳೆದು ಇವತ್ತೊಂದು ಇನ್ನೂರು ಚಿತ್ರಗಳಲ್ಲಿ ನಾನು ಅಭಿನಯಿಸಿದ್ದೀನಿ, ಒಂದು ಎಪ್ಪತ್ತು ಧಾರಾವಾಹಿಗಳಲ್ಲಿ ಅಭಿನಯಿಸಿದ್ದೀನಿ. ಈಗಲೂ ಕೂಡ ಅದೇ ನನ್ನ ಕಾಯಕ ಮುಂದುವರೆದಿದೆ. ನನಗೆ ಗ್ಲೋಬಲ್ ಹ್ಯೂಮನ್ ರೈಟ್ಸ್ ಬಗ್ಗೆ ಎಲ್ಲ ಮಾತಾಡಿದ್ರು. ಅದರಲ್ಲೂ ಮೇಡಮ್ ಅವರು ಕಾನೂನಿನ ಬಗ್ಗೆ ತಿಳಿಸ್ಕೊಟ್ರಲ್ಲ, ಇಷ್ಟು ಕಾನೂನಿನಲ್ಲಿ ಇಷ್ಟೆಲ್ಲ ಇದೆ ಅಂತ ಖಂಡಿತವಾಗ್ಲೂ ನಮಗೆ ಗೊತ್ತಿರಲಿಲ್ಲ. ಅಷ್ಟು ತಿಳ್ಕೊಂಡ್ವಿ ನಾವು ಇವತ್ತು ಅವರಿಂದ. ಒಬ್ಬ ವಕೀಲ ಇಷ್ಟೊಂದು ತಿಳಿಸ್ತಿರಲ್ಲ, ಪ್ರತಿಯೊಬ್ಬರಿಗೂ ಒಂದು ಅರಿವು ಮೂಡಿಸುವಂತ ಒಂದು ಕೆಲಸ ನಾವು ಮಾಡಬೇಕು, ಇನ್ನೂ ಮಾಡ್ತಾರೆ, ಆಗುತ್ತೆ, ಖಂಡಿತವಾಗಲೂ ಇದು ಗೆಲ್ಲುತ್ತೆ ಅನ್ನೋದೊಂದು ನಂಬಿಕೆ ಪ್ರತಿಯೊಬ್ಬರಲ್ಲೂ ಮೂಡಿದೆ. Thank you, thank you very much sir.
ಮನಸ್ಕರು ಎಲ್ಲ ಸೇರ್ಕೊಂಡು ಒಂದು ಹನ್ನೊಂದು ಜನ ಸೇರ್ಕೊಂಡು ಒಂದು ಬೈಲವನ್ನ ಮಾಡಿದ್ವಿ. ಇದು ರಾಜ್ಯದಲ್ಲಿ ಪಸರಿಸಬೇಕು. ಅನೇಕ ಚಳುವಳಿಗಳನ್ನ, ಹೋರಾಟಗಳನ್ನ ಕಟ್ಟಿಕೊಟ್ಟಂತ ಶಿವಮೊಗ್ಗ ಜಿಲ್ಲೆ ಇದು ಒಂದು ಹೋರಾಟಕ್ಕೆ ಕಾರಣ ಆಗಬೇಕು. ಆ ನಿಟ್ಟಿನಲ್ಲಿ ಎಲ್ಲ ರಂಗದಲ್ಲಿರ್ತಕ್ಕಂಥ ವಿಶೇಷವಾಗಿರೋನ್ನೆಲ್ಲ ಜಾಯಿನ್ ಮಾಡಿಕೊಂಡು ಒಬ್ಬರು ಏನೋ ಯಾವುದೋ ಪದವಿ ಅಂತಲ್ಲ, ಎಲ್ಲರೂ ಕೂಡ ನಾಯಕರ ಕೆಲಸವನ್ನು ಮಾಡಬೇಕು ಹೇಳಿ ನಾವೊಂದಿಷ್ಟು ಮತ್ತೆ ಸೇರ್ಕೊಂಡು ಮಾತಾಡಿದಾಗ ಈ ಒಂದು ಇಲ್ಲ ನಾವು ಮಾಡಬೇಕು, the global human ರೈಟ್ಸಿಗೆ ಜೀವನ ಕೊಟ್ಬಿಟ್ಟು ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಮಾಡಿದಾಗ ಅನೇಕ ಸಭೆಗಳು ಕೂಡ ಮಾಡಿದ್ವಿ. ಸಭೆಗಳಲ್ಲಿ ಎಲ್ಲ ರೀತಿಯ ದಾಖಲೆಗಳನ್ನ ಏನೇನು ಬೇಕೋ ಕಾನೂನು ರೀತಿಯ ದಾಖಲೆಗಳನ್ನ ಮಾಡ್ಕೊಂಡ್ವಿ. ಆಮೇಲೆ ಏನು ಈ ಡಿ ಆರ್ ಸಿ ಎಸ್ ಸಿಗೆ ಏನು ಕೊಡಬೇಕಾಗಿದೆ ಅದನ್ನು ಕೂಡ ಕೊಟ್ಟಿದ್ದೀವಿ. ಸೊ ಈ ನಂತರದಲ್ಲಿ ಕಾನೂನು ಸಲಹೆಗಾರರಾಗಿ ಹಾಗೂ ನೀವು ನಾನು ಒಂದೆರಡು ವರ್ಷ ಕೆಲಸವನ್ನು ಮಾಡಿದ್ರೆ ಇನ್ನು ಮುಂದೆ ಎರಡು ವರ್ಷ ನಾವು ಕಟ್ಕೊಟ್ಟಂತ ಬಿಗಿಯಾಗಿ ರಾಜ್ಯದಲ್ಲಿ ಕಟ್ಕೊಟ್ರೆ ನಮ್ಮಲ್ಲೇ ನಮ್ಮಲ್ಲೇ ಗೌರವ ಸದಸ್ಯ ಸದಸ್ಯರಾಗಿ ನಿರ್ದೇಶಕರಾಗಿ ಐಡಲ್ ಗೋಪಿ ಅವರಿದ್ದಾರೆ, ಶಶಿ ಅವರಿದ್ದಾರೆ, ಅನೇಕರಿಗೆ ನಮ್ಮ ಜೊತೆಯಲ್ಲಿ ದೊಡ್ಡ ದೊಡ್ಡವರು ನಮ್ಮ ಜೊತೆಯಲ್ಲಿದ್ದಾರೆ. ಅವರು ಕೂಡ ಯುವ ಮನಸ್ಸು ಈ ಒಂದು ರಾಜ್ಯ ಸಂಘಟನೆ ಕೆಲಸ ಮಾಡಬೇಕು ಅಂತ ಬಂದಾಗ ಈ ಹುದ್ದೆನ ಅವರಿಗೆ ನಾನು ಬದಲಾವಣೆ ಮಾಡ್ಕೊಡೋದಕ್ಕೆ ಸಿದ್ಧವಾಗಿದ್ದೀನಿ. ನನಗೆ ಎರಡು ಕೊಟ್ಟಿರೋ ಎರಡು ವರ್ಷ ಅವಕಾಶದಲ್ಲಿ ನಾನು ನಿಜಕ್ಕೂ ಕೂಡ ಇದಕ್ಕೆ ಒಂದು ತಾತ್ವಿಕವಾಗಿ ಅಥವಾ ತುಂಬಾ ನಿರರ್ಗಳತೆಯಿಂದ ಮನಸ್ಸಿನಿಂದ ನಾನು ಕೆಲಸವನ್ನ ಮಾಡ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಎರಡು ವರ್ಷದ ನಂತರ ಹೇಗೆ ನಾನು ಇವತ್ತು ಮಾತಾಡ್ತಾ ಇದ್ದೀನಿ, ಎರಡು ವರ್ಷದ ನಂತರ ಸಭೆ ಕರೆದಾಗ ಆ ಸಭೆ ಕಾರ್ಯಕಾರಿ ಮಂಡಳಿಯೊಳಗೆ ನಾನು ನಾನು ರಾಜ್ಯಾಧ್ಯಕ್ಷ ಕೊಡಬೇಕು ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾನು ಅವತ್ತು ಈ ಪೋಸ್ಟ್ ಅನ್ನು ಅವರಿಗೆ ಹಸ್ತಾಂತರ ಮಾಡಿ ನಾನು ಬೇರೆ ಪೋಸ್ಟ್ ಅನ್ನು ತಗೊಂಡು ಈ ಸಂಸ್ಥೆ ಜೊತೆಯಲ್ಲಿ ಇರ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೇನೆ.
ವಿವಿಧ ವಿವಿಧತೆಯಲ್ಲಿ ಏಕತೆ ಅನ್ನೋದು ಅಂದ್ರೆ ಈ ಸಂಘಟನೆಯಲ್ಲಿ ಎಲ್ಲ ವರ್ಗದಲ್ಲೂ ಕೆಲಸ ಮಾಡತಕ್ಕಂಥ, ಸಮಾಜದ ಒಂದು ಧ್ವನಿಯಾಗಿ ಕೆಲಸ ಮಾಡ್ತಕ್ಕಂಥ ಎಲ್ಲರೂ ಈ ಒಂದು ಸಂಘಟನೆಯಲ್ಲಿದ್ದಾರೆ. ಉದಾಹರಣೆಗೆ ಶಫಿ ಸಾಹೇಬರು, ಅವ್ರ ಬಗ್ಗೆ ಈಗಾಗಲೇ ಶ್ರೀನಿವಾಸ್ ಅವರು ಹೇಳಿದ್ರು, ಮತ್ತೆ ನಿವೃತ್ತ ಬ್ಯಾಂಕ್ ಮ್ಯಾನೇಜರ್ ಅವ್ರ ಬಗ್ಗೆನೂ ಸಹ ಹೇಳಿದ್ರು. ನಮ್ಮ ನಿವೃತ್ತ ನೌಕರರು ಮಹಾನಗರ ಪಾಲಿಕೆಯಲ್ಲಿ ಸಾಕಷ್ಟು ವರ್ಷ ಕೆಲಸ ಮಾಡಿದಂತಹ ವೆಂಕಟೇಶ್ ಅವರು ಇದ್ದಾರೆ, ಅವ್ರ ಬಗ್ಗೆನೂ ಹೇಳಿದ್ದಾರೆ. ನಾವು ಬಾಲ್ಯದಿಂದ ನೋಡ್ತಾ ಇರ್ತಕ್ಕಂಥ ನಮ್ಮ ರಾಮಣ್ಣ, ನಾನು ತುಂಬ ಅಂದರೆ ನನಗೆ ಬುದ್ಧಿ ಬಂದಾಗಿಂದ ಅವ್ರಿಗೆ ನೋಡ್ತಾ ಇದ್ದೀನಿ. ಯಾಕೆಂದರೆ ನಮ್ಮ ಏರಿಯಾದಲ್ಲೇ ಅವರು ಸಂಗೀತ ಮ್ಯೂಸಿಕಲ್ಸ್ ಅಂತ ಒಂದು ಶಾಪ್ ಇಟ್ಕೊಂಡಿದ್ರು. ಅವತ್ತು ಗ್ರಾಮಫೋನಲ್ಲಿ ರೆಕಾರ್ಡ್ ಮಾಡಿಕೊಡ್ತಾ ಇದ್ರು. ಅವ್ರ ರೆಕಾರ್ಡಿಂಗ್ ಅಂದರೆ ಇಡೀ ಶಿವಮೊಗ್ಗ ಮೆಚ್ಕೊಳ್ತಾ ಇತ್ತು. ಅವ್ರ ಹತ್ರನೇ ಸ್ಪೆಷಲ್ ಆಗಿ ಮಾಡಿಸ್ತಾ ಇದ್ರು ಹಳೆ ಹಾಡುಗಳನ್ನ. ಅವತ್ತು ಇವತ್ತು ಇವತ್ತು ಕಲಾವಿದರಾಗಿದ್ದಾರೆ, ಅವ್ರು ಬಂದಿದ್ದಾರೆ. ನಾವೆಲ್ಲ ಅವರಿಗೆ ಅಭಿನಂದನೆ ಸಲ್ಲಿಸಬೇಕು, ಚಪ್ಪಾಳೆ ಮೂಲಕ ಅವ್ರಿಗೆ ಅಭಿನಂದನೆ. ಯಾಕಂದರೆ ಭಾಳ ಕಷ್ಟಪಟ್ಟು ಈ ಹಂತಕ್ಕೆ ಬಂದಿದ್ದಾರೆ ಅವರು ಕಲಾವಿದರು, ಅವರನ್ನು ನಾವು ಪ್ರೋತ್ಸಾಹ ಮಾಡಬೇಕು. ಜೊತೆಯಲ್ಲಿ ನಮ್ಮ ಆತ್ಮೀಯ ಸ್ನೇಹಿತರು ಸಿಬ್ಬತ್ತುಲ್ ಅವರಿದ್ದಾರೆ. ಮತ್ತು ಈ ಒಂದು ಗ್ಲೋಬಲ್ ಹ್ಯೂಮನ್ ರೈಟ್ಸ್ನ ಪದಾಧಿಕಾರಿಗಳಿಗೆ ಇವತ್ತು ಪುಸ್ತಕ ಪುಸ್ತಕ ವಿತರಣೆ ಮತ್ತು ಸದಸ್ಯರಿಗೆ ಜವಾಬ್ದಾರಿ ಪತ್ರ, I D card ಉದ್ಘಾಟನೆ ವಿತರಣೆ ಇರುತ್ತೆ. ನಾವೆಲ್ಲ ಈಗ ಎರಡು ವರ್ಷದಿಂದ ನಮಗೆ ಈ ಒಂದು ಕಾರ್ಯಕ್ರಮಗಳ ಬಗ್ಗೆ ನಮಗೆ ಗಾರಾ ಶ್ರೀನಿವಾಸ್ ಅವರು ಹೇಳ್ತಾನೆ ಇದ್ರು, ಒಂದು ಒಳ್ಳೆ ಒಂದು ಹೋರಾಟದ ಒಂದು ಸಮಾಜಮುಖಿಯಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಸಂಘಟನೆಯನ್ನ ಮಾಡ್ತಾ ಇದ್ದೀವಿ, ನೀವೆಲ್ಲ ಸಹಕಾರ ನೀಡಬೇಕು ಅಂತ. ಯಾಕಂದ್ರೆ ಇವತ್ತೇನಾದ್ರೂ ಸಮಾಜಮುಖಿಯಾಗಿ ಕೆಲಸ ಮಾಡಬೇಕು ಅಂದ್ರೆ ಜನ ಮುಂದೆ ಬರೋದು ಕಮ್ಮಿ, ಅದರಲ್ಲೂ ಕಾಳಜಿ ಇರೋರು ಕಡಿಮೆ. ಅಂತ ಒಂದು ವಿಶೇಷವಾದ ಕಾಳಜಿಯನ್ನ ಮೈಗೂಡಿಸ್ಕೊಂಡಿರೋ ನಮ್ಮ ಗಾರಾ ಶ್ರೀನಿವಾಸ್ ಅವರು. ಅವರಿಗೆ ನಾವು ನಿಜವಾಗ್ಲೂ ಸಹಕಾರ ನೀಡ್ತೀವಿ. ಅವ್ರ ಜೊತೆಗೆ ಎಲ್ಲ ಒಂದು ಕಾರ್ಯಕ್ರಮಗಳಲ್ಲೂ ಭಾಗಿಯಾಗ್ತೀವಿ, ಅವರ ಕಾರ್ಯಕ್ರಮಗಳನ್ನ ನಾವು ಬೆಂಬಲಿಸ್ತೀವಿ. ಯಾಕಂದ್ರೆ ಇವತ್ತು ಅವರ ಪತ್ರಕರ್ತರಾಗಿರ್ಬೋದು ಅಥವಾ ಬೇರೆ ಯಾವುದೇ ಸಮಾಜದಲ್ಲಿ ಯಾವುದೇ ಹುದ್ದೆಗಳನ್ನ ಅಲಂಕರಿಸಿ ಅವರು ಒಳ್ಳೆಯ ಕೆಲಸಗಳನ್ನ ಮಾಡಿದ್ರೆ ನಾವು ಅವ್ರ ಜೊತೆಗೆ ಸದಾ ಇರ್ತೀವಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಹಿಂದೆ ಹಲವಾರು ಅವರ ಪತ್ರಿಕೆಗಳು ಇತ್ಯಾದಿ ಇರ್ಬೋದು, ಅಥವಾ ಅವರ ಪ ಪತ್ರಿಕೆ ತುಂಗಾ ತರಂಗ ಇರ್ಬೋದು, ಇನ್ನೊಂದು SURYAGAGANA ಇರ್ಬೋದು, ಹಲವಾರು ಪತ್ರಿಕೆಗಳು ಅವರ ನಡೆಸ್ತಾ ಇದ್ದಾರೆ. ಅವರ ಆ ಒಂದು ಅಭಿವ್ಯಕ್ತಿ ಮತ್ತು ಅವರಲ್ಲಿರ್ತಕ್ಕಂಥ ಆ ಸಮಾಜದ ಒಂದು ಕಾಳಜಿಯನ್ನು ನಾವು ಗುರುತಿಸಿದ್ದೀವಿ. ನಿಜವಾಗ್ಲೂ ಅವರಿಗೆ ನಾವು ಯಾವತ್ತಿದ್ರೂ ಪ್ರೋತ್ಸಾಹ ನೀಡ್ತೀವಿ, ಸಹಕಾರ ನೀಡ್ತೀವಿ. ಜೊತೆಗೆ ಗ್ಲೋಬಲ್ ಹ್ಯೂಮನ್ ರೈಟ್ಸ್ ಫೋರಂ ಹೆಸರೇ ಚೆನ್ನಾಗಿದೆ. ಇದು ಇದು ಜಾಗತಿಕ ಹಕ್ಕು, ಮಾನವ ಹಕ್ಕುಗಳು ಮತ್ತು ಸಮಾಜ ಅಂತೇಳಿ ನಾವು ಸಮಾಜದ ಮುಖ್ಯವಾಗಿ ಕೆಲಸ ಮಾಡಲಿಕ್ಕೆ ಒಂದು ವೇದಿಕೆ ಇದು. ಈ ವೇದಿಕೆ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಲಿ, ಇನ್ನೂ ಉನ್ನತ ಉನ್ನತವಾದಂತಹ ಹೋರಾಟಗಳನ್ನ ಮಾಡಲಿ ಅಂತ ನಾನು ಹೇಳ್ತಾ, ನನಗೆ ಈ ಒಂದು ಸಭೆಗೆ ಕರೆಸಿ ಎರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ನಿಮಗೆಲ್ಲ ವಂದಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ. ನಾವು ಯಾವತ್ತೂ ನಿಮ್ಮ ಜೊತೆ ಇರ್ತೀವಿ ಶ್ರೀನಿವಾಸರವರೇ, ನೀವು ಮುನ್ನಡೆಯಿರಿ. ಮತ್ತೆ ನಮ್ಮ ಶ್ರೀಮತಿ ಗೀತಾ ಮಾನೆ ಅವರು ಅಡ್ವೊಕೇಟ್ ಇದ್ದಾರೆ, ಅವರು ಸಹ ಒಂದು ಒಬ್ಬ ಒಳ್ಳೆಯ ಅಡ್ವೊಕೇಟ್ ಆಗಿದ್ದಾರೆ, ವಕೀಲರಾಗಿದ್ದಾರೆ. ಅವರ ಮಾರ್ಗದರ್ಶನ ನಮಗೆಲ್ಲ ಬೇಕು. ನಿಜವಾಗ್ಲೂ ಅವ್ರ ಮಾರ್ಗದರ್ಶನ ನಾವು ತಗೊಂಡು ಮುಂದುವರಿಯೋಣ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕೆಲಸ ಸಿಗತ್ತೆ, ಎರಡೆರಡೂವರೆ ಎಕರೆ ಜಾಗ, ರಿಸರ್ಚ್ ಸೆಂಟರ್ ಆಗತ್ತೆ ಏರ್ಪೋರ್ಟ್ ರೋಡಲ್ಲಿ. ಆದ್ರೆ ಆಗ್ಲಿ, ಒಳ್ಳೇದಾಗ್ಲಿ ಅಂದ್ರೆ ಅವನು ಅದನ್ನ ಕೇಳಕ್ಕೆ ತಯಾರಿಲ್ಲ ಮನುಷ್ಯ.
ಇಪ್ ಹದಿನೆಂಟಕ್ಕಾಗತ್ತೆ, ಇಪ್ಪತ್ತೊಂದಕ್ಕೆ ಹೋಗ್ತಾರೆ, ಮತ್ತೆ ಅಳತೆ ಮಾಡ್ತಾರೆ. ಅವ್ರೊಂದ್ ಇಬ್ರು ಹುಡುಗರು ಬೆಳಗ್ಗೆ ಬಂದ್ರೆ ಪೇಪರ್ ಜೋಡಿಸೋದು, ಸಾಯಂಕಾಲ ಬಂದ್ರೆ ಪೇಪರ್ ಜೋಡಿಸೋದು. ನಮಗೊಂದಷ್ಟು ಐಡಿಯಾ ಇಲ್ಲ. ಅದ್ರ ಜೊತೆ ನಮ್ ಕೆಲಸಗಳೆಲ್ಲ ಇದೆ, ಮಾಡಿದ್ವಿ ಎಲ್ಲ ಮಾಡಿ.
ಹ್ಯೂಮನ್ ರೈಟ್ಸ್ ಫೋರಂ ನ ನೂತನ ರಾಜ್ಯಾಧ್ಯಕ್ಷರಾಗಿರುವಂತಹ ಗಾರಾ ಶ್ರೀನಿವಾಸ್ ಸರ್ ಇವರಿಗೆ ನಮಸ್ಕಾರಗಳು. ಅದೇ ರೀತಿ ಶ್ರೀಯುತ ಗೋಪಾಲ್ ಕೃಷ್ಣ ಜಿ ಎನ್, ನಾವು ಎಲ್ಲ ಐಡಿಯಲ್ ಗೋಪಿ ಸರ್ ಅಂತಾನೆ ಕರಿತೀವಿ, ಅವ್ರಿಗೂ ಕೂಡ ತುಂಬ ಹೃದಯ ನಮಸ್ಕಾರಗಳು. ಅದೇ ರೀತಿ Parameshwar L K, Dayanand S V, Shashi K S ಇವ್ರಿಗೂ ಎಲ್ಲ ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ತಮ್ಮೆಲ್ಲರಿಗೂ ನಮಸ್ಕಾರಗಳು. ಮಾನವ ಹಕ್ಕುಗಳು ಮತ್ತು ಸಮಾಜ ಈ ವಿಚಾರವಾಗಿ ಒಂದೆರಡು ಮಾತಾಡಬೇಕು ಮೇಡಮ್ ಅಂತ ಗಾರಾ ಶ್ರೀನಿವಾಸ್ ಸರ್ ಹೇಳಿದ್ರು. ಈ ವಿಚಾರವಾಗಿ ಮಾತಾಡಬೇಕು ಅಂತ ನಾವು ನೋಡೋದಾದ್ರೆ ಮೊದಲನೇದಾಗಿ ನಾವು ತಗೊಳ್ಳೋಂಥದ್ದೇ ನಮ್ಮ ಸಂವಿಧಾನ. ಸಂವಿಧಾನ ಅಂತ ನಾವು ನೋಡೋದಾದ್ರೆ ಪ್ರಪಂಚದ ಎಲ್ಲಾ ಸಂವಿಧಾನಗಳಿಗಿಂತನೂ ವಿಭಿನ್ನವಾಗಿರುವಂತಹ, ವಿಶಿಷ್ಟವಾಗಿರುವಂತಹ, ವಿಶಾಲವಾಗಿರುವಂತಹ ಸಂವಿಧಾನ ನಮ್ಮ ಭಾರತ ದೇಶದ ಸಂವಿಧಾನ. ಭಾರತ ದೇಶದ ಸಂವಿಧಾನ ಪ್ರಜೆಗಳಿಗೆ ಮೂಲಭೂತ ಹಕ್ಕುಗಳನ್ನು ಕೊಟ್ಟಿರುವುದಕ್ಕೆ ಕೊಟ್ಟಿರುವುದೇ ಇದಕ್ಕೆ ಮುಖ್ಯ ಕಾರಣ ಅಂತ ಹೇಳ್ಬೋದು. ನಮ್ಮ ಸಂವಿಧಾನ ಏಕ್ದಮ್ ಆಗಿ ಯಾವುದೇ ರೀತಿ ಜಾರಿಗೆ ಬಂದಿಲ್ಲ. ಅದು ಅನೇಕ ಸ್ವತಂತ್ರ ಹೋರಾಟಗಾರರ, ಕಾನೂನು ಪಂಡಿತರ, ಕಾನೂನು ತಜ್ಞರ ಶ್ರಮ ಮತ್ತು ಹೋರಾಟದ ಫಲವಾಗಿ ಇದು ಹಂತ ಹಂತವಾಗಿ ಜಾರಿಗೆ ಬಂದು ಒಂದು ಲಿಖಿತ ರೂಪದಲ್ಲಿ ಭಾರತದ ಸಂವಿಧಾನ ಜಾರಿಗೆ ಬಂತು ಅಂತ ಹೇಳ್ಬೋದು. ಅದೇ ರೀತಿ ಭಾರತದ ಸಂವಿಧಾನ ಇಷ್ಟು ಜನಪ್ರಿಯ ಆಗ್ಲಿಕ್ಕೆ ಕಾರಣ ಏನು ಅಂತ ನೋಡೋದಾದ್ರೆ ಈ ಮಾನವ ಹಕ್ಕುಗಳು ಅಂದ್ರೆ ಏನಿದೆ, ಮೂಲಭೂತ ಹಕ್ಕುಗಳು, ಇದರಿಂದಾನೇ ಇದು ಜನಪ್ರಿಯ ಆಗ್ಲಿಕ್ಕೆ ಕಾರಣ ಆಯ್ತು ಅಂತ ನಾವ್ ಹೇಳ್ಬೋದು. ಈ ಸಂವಿಧಾನ ಏನೇನೆಲ್ಲ ಅಂಶಗಳನ್ನ ಒಳಗೊಂಡಿದೆ ಅಂದ್ರೆ ಮುಖ್ಯವಾಗಿ ಪ್ರಜಾಸತ್ತಾತ್ಮಕ ಆಡಳಿತ, ಅಂದ್ರೆ ಪ್ರಜೆಗಳು ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರುವಂತಹ ಸರ್ಕಾರ ನಮ್ಮ ಭಾರತ ದೇಶದ ಸರ್ಕಾರ. ಭಗವದ್ಗೀತೆಯ ರೀತಿಯಲ್ಲಿ ಕೆಲಸವನ್ನ ನಿರ್ವಹಿಸ್ತಾ ಇದೆ. ಪ್ರಜೆಗಳು ಹೇಗಿರ್ಬೇಕು, ಅವ್ರಗಳ ಹಕ್ಕುಗಳೇನು, ಅವ್ರಗಳಿಗೆ ಏನೇನ್ ಜವಾಬ್ದಾರಿಗಳಿದೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ನಡುವಿನ ಸಂಬಂಧ ಹೇಗಿರ್ಬೇಕು, ಕಾರ್ಯಾಂಗ ಶಾಸಕಾಂಗ ಏನು ನ್ಯಾಯಾಂಗದ ವ್ಯವಸ್ಥೆ ಹೇಗಿರ್ಬೇಕು, ಅವುಗಳ ರಚನೆ ಹೇಗಾಗಿರ್ ಹೇಗಿರ್ಬೇಕು, ಅವರ ಕರ್ತವ್ಯಗಳೇನು, ಅದೇ ರೀತಿ ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳ ಬಗ್ಗೆ ಸವಿಸ್ತಾರವಾಗಿ ಇದ್ರೆ ಮಾನವ ಅಂದ್ರೆ ಭಾರತ ದೇಶದಲ್ಲಿ ಹುಟ್ಟಿರುವಂತಹ ಪ್ರತಿಯೊಬ್ಬ ವ್ಯಕ್ತಿ, ಪ್ರತಿಯೊಬ್ಬ ಪ್ರಜೆಯು ಶಾಂತಿಯುತವಾಗಿ, ಸೌಹಾರ್ದಯುತವಾಗಿ, ನೆಮ್ಮದಿಯಿಂದ, ಸ್ವತಂತ್ರವಾಗಿ ಜೀವಿಸಲಿಕ್ಕೆ ಇರುವಂತಹ ಮೂಲಭೂತ ಅಂಶಗಳೇ ಈ ಮಾನವ ಹಕ್ಕುಗಳು ಅಥವಾ ಮೂಲಭೂತ ಹಕ್ಕುಗಳು. ಈ ಮೂಲಭೂತ ಹಕ್ಕುಗಳು ಹಾಗಾದ್ರೆ ಯಾವ್ದ್ಯಾವ್ದು ಅಂತ ನಾವು ನೋಡೋದಾದ್ರೆ ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಶೈಕ್ಷಣಿಕ ಹಕ್ಕು, ಅದೇ ರೀತಿ ಸಂವಿಧಾನಬದ್ಧ ಪರಿಹಾರ ಹಕ್ಕುಗಳು. ಈ ಸಮಾನತೆಯ ಹಕ್ಕು ಅದೇನ್ ಹೇಳುತ್ತೆ ಅಂತ ನಾವು ನೋಡೋದಾದ್ರೆ ನಾವೆಲ್ಲರೂ ಸಮಾನರು.
ಭಾರತ ದೇಶದಲ್ಲಿ ಹುಟ್ಟಿರುವಂತಹ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಲಿಂಗ, ಜಾತಿ, ಜನಾಂಗದ ತಾರತಮ್ಯ ಇಲ್ಲದೆ ನಾವೆಲ್ಲರೂ ಸಮಾನರು ಅನ್ನುವಂತಹ ದೃಷ್ಟಿಯಿಂದ ಮಾಡಿರುವಂತಹ ಹಕ್ಕುಗಳು. ಎಕ್ಸಾಂಪಲ್ ನಾವು ನೋಡ್ಬೋದು, ಈ ಕಾನೂನಿನ ಮುಂದೆ ಎಲ್ಲರೂ ಸಮಾನರು. ನೋಡ್ತಾ ಇರ್ಬೋದು, ಅನೇಕ ಸೆಲೆಬ್ರಿಟಿಗಳಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಅವರೆಲ್ಲ ಒಬ್ಬ ಮಾಮೂಲಿ ಮನುಷ್ಯ ಯಾವ ರೀತಿ ಕಾನೂನಲ್ಲಿ ಅಪರಾಧಿ ಆಗಿದ್ರೆ ಅಥವಾ ಆರೋಪಿ ಆಗಿದ್ರೆ ಯಾವೆಲ್ಲ ಕ್ರಮಗಳನ್ನ ಅನುಭವಿಸ್ತಾರೋ ಅದೇ ರೀತಿ ಈಗಲೂ ಕೂಡ ಎಷ್ಟೋ ಸೆಲೆಬ್ರಿಟಿಗಳು ಜೈಲಲ್ಲಿರೋದನ್ನ ನಾವು ನೋಡ್ಬೋದು. ಅಂದ್ರೆ ನಮ್ಮ ಭಾರತದ ಸಂವಿಧಾನ ಎಷ್ಟು ಗಟ್ಟಿಯಾಗಿದೆ ಅಂತಂದ್ರೆ ಕಾನೂನಿನ ಮುಂದೆ ಎಲ್ಲರಿಗೂ ಸಮಾನ ಅವಕಾಶಗಳನ್ನು, ಸಮಾನ ಹಕ್ಕುಗಳನ್ನು, ಸಮಾನ ಅರ್ಥಗಳ ಕರ್ತವ್ಯಗಳನ್ನ ಕೊಟ್ಟಿದೆ. ಅದೇ ರೀತಿ ಸ್ವಾತಂತ್ರ್ಯದ ಹಕ್ಕು. ಸ್ವಾತಂತ್ರ್ಯದ ಹಕ್ಕನ್ನ ನಾವು ನೋಡೋದಾದ್ರೆ ನಾವು ಅಭಿವ್ಯಕ್ತಿ ಸ್ವಾತಂತ್ರ್ಯ. ಈಗ ಗಾರ ಶ್ರೀನಿವಾಸರವರು ಅನೇಕ ವರ್ಷಗಳಿಂದ ಪತ್ರಕರ್ತರಾಗಿ ಅವರು ಸಾಹಿತಿಯಾಗಿ ಗುರುತಿಸ್ಕೊಂಡಿದ್ದಾರೆ ಅಂತಂದ್ರೆ ಅವರಿಗೆ ನಮ್ಮ ಸಂವಿಧಾನ ಕೊಟ್ಟಿರುವಂತಹ ಸ್ವಾತಂತ್ರ್ಯದ ಹಕ್ಕು, ಅವ್ರು ಅದನ್ನ ಯುಟಿಲೈಸ್ ಮಾಡ್ಕೊಳ್ತಾ ಇದ್ದಾರೆ. ಅವ್ರಿಗೆ ಅಭಿವ್ಯಕ್ತಿಯನ್ನ ಮಾಡ್ಲಿಕ್ಕೆ ಸ್ವಾತಂತ್ರ್ಯನೇ ಇರ್ಲಿಲ್ಲ ಅನ್ನೋದಾಗಿದ್ರೆ ಅವರು ಪತ್ರಕರ್ತರಾಗಿ ಗುರುತಿಸ್ಕೊಳ್ಳಿಕ್ಕೆ ಆಗ್ತಾ ಇರ್ಲಿಲ್ಲ, ಸಾಹಿತಿಯಾಗಿ ಗುರುತಿಸ್ಕೊಳ್ಳಿಕ್ಕೆ ಆಗ್ತಾ ಇರ್ಲಿಲ್ಲ. ಅಂದ್ರೆ ಪ್ರತಿಯೊಬ್ಬ ಪ್ರಜೆಗೂ ಈ ಹಕ್ಕನ್ನ ಕೊಟ್ಟಿದೆ, ಇಲ್ಲೂ ಕೂಡ ಯಾವುದೇ ತಾರತಮ್ಯ ಇಲ್ಲ. ಅದೇ ರೀತಿ ಶೋಷಣೆಯ ವಿರುದ್ಧದ ಹಕ್ಕು. ಶೋಷಣೆಯ ವಿರುದ್ಧದ ಹಕ್ಕು ಅಂತಂದ್ರೆ ನಾವು ನೋಡಿದ್ರು ಹಳೆ ಕಾಲದಲ್ಲಿ ನಾವು ನೋಡ್ಬೋದು, ಮೇಲ್ವರ್ಗದವರು ಕೆಳವರ್ಗದವರ ಮೇಲೆ ಮಾಡ್ತಾ ಇರುವಂತಹ ದೌರ್ಜನ್ಯಗಳನ್ನ. ಆದ್ರೆ ಈಗ ಅದರ ಎಲ್ಲವನ್ನು ಕಡಿಮೆ ಮಾಡ್ಲಿಕ್ಕೋಸ್ಕರ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೋಸ್ಕರ ಅವ್ರಿಗೆ ಕಾಯ್ದೆನ ತಂದಿದೆ. ಅಂದ್ರೆ ಮೇಲ್ ಮೇಲ್ವರ್ಗದವರು ಅವರ ವಿರುದ್ಧ ಮಾಡುವಂತ ದೌರ್ಜನ್ಯಗಳನ್ನ ಖಂಡಿಸ್ಲಿಕ್ಕೋಸ್ಕರ, ಅವ್ರ ನ್ಯಾಯ ಸಿಗ್ಲಿ ಅಂತ ದೃಷ್ಟಿಗೋಸ್ಕರ ಈ ರೀತಿ ಅನೇಕ ಕಾನೂನುಗಳನ್ನ ತಂದಿದೆ. ಇದು ಶೋಷಣೆಯ ವಿರುದ್ಧದ ಆ, ಹಕ್ಕು ಅಂತ ಹೇಳ್ಬೋದು. ಅದೇ ರೀತಿ ಶೈಕ್ಷಣಿಕ ಹಕ್ಕು. ನಾಲ್ಕು ಏನು ಆ, ಪ್ರತಿಯೊಬ್ಬ ಪ್ರಜೆಯು ಹಿಂದೆ ಶಿಕ್ಷಣವನ್ನು ಪಡೀಲಿಕ್ಕೆ ಆಗ್ತಾ ಇರ್ಲಿಲ್ಲ. ಈಗ ಆರರಿಂದ ಹದಿನಾಲ್ಕು ವರ್ಷಗಿನ ಎಲ್ಲಾ ಮಕ್ಕಳುಗಳು ಮಕ್ಕಳುಗಳಿಗೂ ಕಡ್ಡಾಯ ಮತ್ತು ಉಚಿತ ಶಿಕ್ಷಣವನ್ನ ನಾವು ನೋಡ್ಬೋದು. ಅದೇ ರೀತಿ ಸಂವಿಧಾನಬದ್ಧ ಪರಿಹಾರ ಹಕ್ಕುಗಳನ್ನ ನಾವು ನೋಡ್ತೀವಿ. ಸಂವಿಧಾನಬದ್ಧ ಪರಿಹಾರ ಹಕ್ಕುಗಳು ಏನು ಅಂತ ನೋಡೋದಾದ್ರೆ ಅನೇಕ ಹಕ್ಕುಗಳಿದೆ. ಅದರಲ್ಲಿ ರಿಟ್ಸ್ಗಳು ಬರ್ತವೆ. ಯಾವ್ದಾವ್ದು ಅಂತ ನಾವು ನೋಡೋದಾದ್ರೆ habeas corpus, mandamus, certiorari, quo warranto, prohibition ಅನ್ನುವಂತಹ ರಿಟ್ಗಳನ್ನ ನಾವು ನೋಡ್ತೀವಿ. ಏನಿದು ಹೇಬಿಯಸ್ ಕಾರ್ಪಸ್ ಅಂತ ನೋಡೋದಾದ್ರೆ, ಯಾವುದೇ ವ್ಯಕ್ತಿ ಕಾಣೆಯಾದ ಇಪ್ಪತ್ನಾಲ್ಕು ಗಂಟೆ ಒಳಗಾಗಿ within twenty four hours to have a body, ಅವನನ್ನ ನಮ್ಮ ಮುಂದೆ ತಂದು ನಿಲ್ಲಿಸಿ ಅಂತ ಕೋರ್ಟ್ಗಳು ಅವರಿಗೆ ಆದೇಶವನ್ನು ಮಾಡುವಂತದ್ದು. ಯಾವ ಸಂದರ್ಭದಲ್ಲಿ ಇದನ್ನ ನಮಗೆ ಬಳಕೆ ಆಗತ್ತೆ ಅಂತ ನಾವು ನೋಡೋದಾದ್ರೆ, ಯಾವ್ದಾದ್ರೂ ಒಬ್ಬ ವ್ಯಕ್ತಿಯನ್ನ ನಮ್ಮ ಅಣ್ಣ ತಮ್ಮಂದಿರನ್ನು, ಅಕ್ಕ ತಂಗಿದಿರನ್ನು, ಯಾವ ಪೊಲೀಸ್ನವರು ನಿಮ್ಗೆ ವಿಚಾರಣೆ ಇದೆ ಬನ್ನಿ ಅಂತ ಕರ್ಕೊಂಡು ಹೋಗ್ತಾರೆ. ಆಮೇಲೆ ಆ ವ್ಯಕ್ತಿ ಕಾಣಿಸ್ಕೊಳ್ಳಲ್ಲ. ನಾವ್ ಎಲ್ಲಿ ಕೇಳ್ಬೇಕು, ಯಾರಿಗೆ ಕೇಳ್ಬೇಕು ಅಂತ ನಾವು ನೋಡೋದಾದ್ರೆ, ನಾವು ಮಾನ್ಯ ಆ, ಉಚ್ಚ ನ್ಯಾಯಾಲಯದಲ್ಲಿ ಅರ್ಜಿಯನ್ನು ಹಾಕುವಂತ ಮುಖಾಂತರ ಯಾವ ವ್ಯಕ್ತಿಯ ವಿರುದ್ಧ ನಮಗೆ ಅನುಮಾನ ಇರುತ್ತೋ, ಅವರೇನೋ ಮಾಡಿರ್ಬೋದು, ತೊಂದರೆ ಮಾಡಿರ್ಬೋದು ಅಂತ ನಮಗೇನ್ ಡೌಟ್ ಇರುತ್ತೋ, ಆ ವ್ಯಕ್ತಿಯ ವಿರುದ್ಧ ನಾವು ದೂರನ್ನು ದಾಖಲಿಸಿದಾಗ ಅವರಿಗೆ ಆದೇಶ ಮಾಡುತ್ತೆ ಈ ಹೇಬಿಯಸ್ ಕಾರ್ಪಸ್ ಅರ್ಜಿಯ ಮೂಲಕ ಅವ್- ನಾವು ನ್ಯಾಯವನ್ನು ಪಡ್ಕೋಬಹುದು within twenty four hours to have a body ಅನ್ನುವಂಥ ಹೇಬಿಯಸ್ ಕಾರ್ಪಸ್. ಅದೇ ರೀತಿ ಮುಂದೆ ನಾವು ಆಮ್, ಏನ್ ಮ್ಯಾಂಡಮಸ್ ಅಂತ ಅಂದ್ರೆ ಒಬ್ಬ ಅಧಿಕಾರಿ ತನ್ನ ಕೆಲಸವನ್ನು ಮಾಡಲು ನಿರ್ಲಕ್ಷಿಸಿದಾಗ ಯಾವ ಸಂದರ್ಭದಲ್ಲಿ ಅಂದ್ರೆ ಒಂದು ಎಕ್ಸಾಂಪಲ್ ಕೊಡ್ತೀನಿ ನಾನು. ಒಬ್ಬ ಎ ಸಿ ಅಥವಾ ಡಿ ಸಿ ಅಥವಾ ಒಬ್ಬ ತಹಶೀಲ್ದಾರ್ ಅವರು ಕಾನೂನು ಆದೇಶ ಮಾಡಿರುತ್ತೆ, ಯಾವುದೋ ಒಂದು ಕೋರ್ಟಲ್ಲಿ ಸಿವಿಲ್ ಮ್ಯಾಟರ್ ಆದೇಶ ಆಗಿರುತ್ತೆ.